A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿಮಗೆ
ಪ್ರೆಸ್ನವ್ರು ಬಂದಾರ ಹೇಳ್ರಿ, ಕಟ್ ಮಾಡಿದ್ನ.
ಹಾಂ ಹಾಂ ಸರ್, ಇಲ್ರಿ, ಮ್ಯಾಗ ಹಚ್ಚಿಲ್ಲ, ಹೊರಗೆ ಹಚ್ಚಿನ್ರಿ ಈಗ.
ಸರ್, ಯಾವ ದವಾಖಾನೆ ರೀ? ಸರ್ಕಾರ ಆಸ್ಪತ್ರೆ ಸರ್ಕಾರಿ? ಹಾಂ ಹಾಂ ಯಾಕಂದ್ರೆ ಅವು
ಮೇಡಮ್ ಅವರ, ನಾವು ಸರಿಯಾಗಿ ಕಟ್ ಮಾಡಿರ್ಬೇಡ ಫೋನ್ ರೀ. ನಾವು ಮಾತಾಡತ್ತೀವಿ, ನಮ್ಗೆ ಕೇಳ್ರಿ.
ಹಾಂ ಕುರ್ಚಿ ಮ್ಯಾಗ.
ಮೇನ್ ಜಿ ಬಿಜಾಪುರದಾಗ ಜಿಲ್ಲಾಧಿಕಾರಿದಾಗೆ ಬಿದ್ದಿದ್ದಾರೆ ಅವರು. ಅವರು ರಗತ್ ಹೋಗತ್ತಿದೆ.
ಹಾಂ.
ಅದಕ್ಕೆ ನೀವು ಏನೋ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರೆ ಹೆಂಗೆ ಮೇಡಮ್ ಇದು?
ಹ್ಞೂ.
ಎ ಟಿ ಎಮ್ ಮುಂದೆ ಬಿದ್ದಿದ್ದಾರೆ ಅವರು, ಇನ್ನೂ ಬಂದಿಲ್ಲ. ಏನು ಜಿಮ್ ಹೋದ್ಮ್ಯಾಗ ಬರ್ತೀರಾ? ಅದೇ ರೀ ಹೇಳ್ರಿ.
<laughs> ಅಲ್ಲ, ಇಂಥ ಟೈಮ್ದಲ್ಲಿ ಬರಬೇಕಲ್ಲ. ಹೌದು.
ಮೇಡಮ್, ವಿಜಯಪುರ ಜಿಲ್ಲಾದಾಗೆ
ಬರಂಗಿಲ್ರಿ, ಟೈಮ್ ಬರಂಗಿಲ್ಲ.
ಹಾಂ.
ಜಿಲ್ಲಾಧಿಕಾರಿ S B I A T M ಇದೆ.
ಓ ಆಟೋ, ಇದು ಆಟೋ ಅಲ್ಲೇ. ಕಾಲ್ ಕಟ್ ಮಾಡತ್ತಾರ್ರಿ,
ಮೇಡಮ್, ಬಿಜಾಪುರದಾಗೆ ನೀವು ಕಾಲ್ ಕಟ್ ಮಾಡ್ತೀರಿ, ನಿಮ್ಗೆ ನಾನು ಹಚ್ತೀನಿ ಈಗ. ನಾನು ಈ ಕಡೆ ಡ್ಯೂಟಿ ಮ್ಯಾಗಿದ್ದೆ, ನಾನು ಹಚ್ಚತೀನಿ ನಿಮಗೆ ನೋಡಿ ಈಗ.
ಹ್ಞೂ
ಕಾಲ್ ಕಟ್ ಮಾಡತ್ತಾರ್ರಿ.
ನೀವು ನಾ ಕಟ್ ಯಾ ಏನ ಕಾಲ್ ಯಾಕೆ ಮಾಡ್ತೀರಿ ಮೇಡಮ್? ಏನೋ ಒಂದು ನಿಮಿಷ ಅಂತ ಯಾಕೆ ನಾವು ಸಾಯ್ಬೇಕನ್ರಿ ಕಸ್ಟಮರ್? ಹ್ಯಾಂಗೆ ಮೇಡಮ್ ನಿಮ್ಮದು ಇದೆಲ್ಲ ಸರ್ವಿಸ್ ಕೊಡೋಕಿಲ್ಲ ಮತ್ತೆ ಎದಕ್ಕೆ ಇಡ್ತೀರಿ ಮುನ್ನೂರ ಎಂಟು? ನೂರ ಎಂಟು ಎದಕ್ಕೆ ಇಡ್ತೀರಿ ಹೇಳ್ರಿ? ಅದು ನಂಬರ್ ತೆಗೆದು ಬಿಡ್ರಿ ನೂರ ಎಂಟು. ಏನು ಒಂದೊಂದು ತಾಸು ಕಳಿಸ್ತೀರ? ಒಂದೊಂದು ತಾಸಿಗೆ ಏನಾತ ಮತ್ತೆ ಅದಕ್ಕೆ ಕಸ್ಟಮರ್ಗೆ? ಹಾಂ, ಹ್ಯಾಂಗೆ ಮೇಡಮ್?
ಹ್ಞೂ ಅದು ಸಿಟ್ಯಾಗ ಹಳ್ಳ್ಯಾಗ.
ನಾ ಕೌಲ್ಗಿ ಅಂದ್ರೆ ಬೇರೆ ಏನು ಜಿಲ್ಲಾದಾಗ ಮೇನ್ ಜಿಲ್ಲಾಧಿಕಾರಿ ಆಫೀಸ್ದಾಗೆ ಇದೆ ಅದು S B I A T M.
ಹ್ಞೂ.
ಹಾಂ, ಇದು ಅಂದ್ರೆ ಬಾತ್ ನೋಡ್ರಿ, ದುಡಿ ಮಾಡ್ರಿ ಸಾಬ್ರ, ಬಾತ್ ನೋಡ್ರಿ ಅದು ಈಗ ನೋಡ್ರಿ ಈಗ.
ಬಿದ್ದಾರೆ ಏರಕ್ ಹೋಗಿ ಆಂಬುಲೆನ್ಸ್ ಫೋನ್ ಮಾಡ್ಯಾರ, ಇನ್ನೂ ತನಕ ಬರ್ತಾ ಇಲ್ಲ.
ಯಾವ ಗಾಡಿ ರೀ?
ತಾವು ನೋಡ್ತಾ ಇದ್ರಿ A nine news Amin Sheikh ಜೊತೆ. ಇವತ್ತು S B I A T M D C ಆಫೀಸ್ದಲ್ಲಿ ಜಿಲ್ಲಾಧಿಕಾರಿ ಇಲ್ಲಿ ಆಂಬುಲೆನ್ಸ್ ಕಾಲ್ ಮಾಡ್ತಿದ್ದಾರೆ. ಒಬ್ಬರು ಅಜ್ಜ ಇದ್ದಾರ, ಅರವತ್ತು ವರ್ಷನವರು. ತಾವು ನೋಡ್ಬೋದು ಅವ್ರಿಗೆ. ಅವ್ರು ಅರವತ್ತು ವರ್ಷನವ್ರು ಇದಾರೆ. ಬಟ್ ಇಲ್ಲಿ ಏರಕ್ ಹೋಗಿ ಮೈಗಿನ ಬಿದ್ದಾರ, ಬಟ್ ತಲಿ ಎಲ್ಲ ಹೊಡೆದದ. ಆಂಬುಲೆನ್ಸ್ ಕಾಲ್ ಮಾಡಿದ್ರೆ ಇಮಿಡಿಯೇಟ್ಲಿ ಆಂಬುಲೆನ್ಸ್ ಬರ್ತಾ ಇಲ್ಲ ಸ್ಪಾಟಿಗೆ. ತಾವು ನೋಡ್ರಿ, ಇದು ಜಿ ಮೇನ್ ಜಿಲ್ಲಾಧಿಕಾರಿ ಇದೇ ಜಾಗಕ್ಕೆ ಈ ಪರಿಸ್ಥಿತಿ ನಡೆದ ರೈತರದು. ಬಟ್ ಹೊರಗಲ್ಲೇ ಹೊರಗಲ್ಲೇ ರೋಡಿನ ಹಾವಿ ಮ್ಯಾಗ ಆಯ್ತಂದ್ರೆ ಏನ್ ಬರ್ತದ ಆಂಬುಲೆನ್ಸ? ತಾವು ನೋಡ್ಬೋದು ಅಜ್ಜ ಹ್ಯಾಂಗ್ ಕೂತಾರ. ಅಜ್ಜಾಗಿನ್ ತೋರಿಸ್ತೇವೆ. ಯಾವ್ರಿ ಯಾವ್ರ? ಕೌಲ್ಗಿ. ಹ್ಯಾಂಗ್ ಬಿದ್ರಿ ಇಲ್ಲಿ? ಹ್ಯಾಂಗ್ ಬಿದ್ರಿ? ಬ್ಯಾಂಕಿಗೆ ಬಂದಿ. ಏನ್ ಹೆಸರು ನಿಮ್ದು? ಹೆಸರೇನ್ರಿ?
ಎಂ ಕೆ ಬಡಿಗೆ ಅವರು, ಕೌಲ್ಗೆ ಅವರು.
ಹಾ, ವಿಡಿಯೋ ಯಾಕೆ ಮಾಡ್ತಾರೆ?
ಮತ್ತೆ ಏನು ಮಾಡ್ದ? ಒಂದು ತಾಸು ಆಯ್ತು ಬಿದ್ದಿ ಮುದ್ದೆ, ಒಂದು ತಾಸು ಆಯ್ತವ
पाँव फिसल के पड़ेगा ना अब और बाद में तो पाँव फिसल को पड़को फोड़ ली सीधो
ಅವ್ರಿಗೆ.
ಮುದ್ದೆ ತಳಗ್ ಮಾಡ್ತಾರ ತಲೆನ
ಸ್ವಲ್ಪ ಸ್ವಲ್ಪ ಬಿದ್ದಾರಲ್ಲಿ ಆಂಬುಲೆನ್ಸ್ ಬರಕ್ಕೆ ಒಂದು ತಾಸು ಮಾಡ್ತಿದಾರೆ. ಓ हाथ भी चलो ಏನೋ.
ಯಾರು ಮುಂದ್ ಸರ್ನ ए जाओ जाओ बात करो यार पण यहाँ पे वो स्लिप ही है ऐसा मुझे मुश्किल पड़ सकता क्या सर तुम्हें यहाँ से तो ये जब तुम्हें यहाँ से तो बुला दो जल्दी यहाँ से।
और सर वहाँ सकता मैं अभी जस्ट देख कर आया मैं।
हमारे इनो पकड़े था बहुत है। एक लिए कौन है वो शुरू बहुत फोन ये और कर को पकड़ के बैठे थे उन्होंने बहुत देर तक।